ಅದು ಒಂದು ಗುರುಕುಲ. ಅಲ್ಲಿ ದೇಶ ವಿದೇಶಗಳಿಂದ ಬಂದಿದ್ದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ನಡೆಯುತ್ತಿತ್ತು. ಗುರು ನಿತ್ಯಾನಂದರು ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆಗೆ ಕ್ರಮ ಶಿಕ್ಷಣದ ಕಡೆಗೆ ಹೆಚ್ಚು ಒತ್ತು ಕೊಡುತ್ತಿದ್ದರು. ವಿದ್ಯಾರ್ಥಿಗಳಲ್ಲಿ ಯಾವುದೇ ಕೆಟ್ಟ ಗುಣಗಳಿದ್ದರೂ ಸೂಕ್ಷ್ಮವಾಗಿ ಗಮನಿಸಿ ಅವರನ್ನು ಬದಲಿಸುತ್ತಿದ್ದರು. ಹೀಗಿರುವಾಗ ಒಂದು ದಿನ ಕೆಲವು ವಿದ್ಯಾರ್ಥಿಗಳು ಜಗಳವಾಡುತ್ತಿರುವುದನ್ನು ಗಮನಿಸಿದರು. ಅವರಲ್ಲಿ ಕೆಲವರು ಅತಿಯಾದ ಕೋಪದಲ್ಲಿ ಕೆಟ್ಟ ಪದಗಳ ಪ್ರಯೋಗ ಮಾಡುತ್ತಿದ್ದರು. ಆಗ ಗುರುಗಳು ಅಲ್ಲಿಗೆ ಹೋಗಿ ಎಲ್ಲರನ್ನೂ ಶಾಂತವಾಗಿ ಕೂರಿಸಿ ಕೋಪ ದ್ವೇಷಗಳ ಬಗ್ಗೆ, ಅವುಗಳಿಂದಾಗುವ ಹಾನಿಗಳ ಬಗ್ಗೆ ಹೇಳಿದರು. ಆಗ ಹಂಚಿಕೊಂಡ ಕತೆ ಇದು. ಆ ಹುಡುಗ ತುಂಬ ಕೋಪಿಷ್ಟ, ಮುಂಗೋಪಿ, ಹೋದಲ್ಲೆಲ್ಲ ಗಲಾಟೆ ಮಾಡಿಯೇ ಬರುತ್ತಿದ್ದ. ತಂದೆ ತಾಯಿಗೆ, ನೆರೆಹೊರೆಯವರಿಗೆ ತಲೆನೋವಾಗಿ ಪರಿಣಮಿಸಿದ್ದ. ಶಾಲೆಯಲ್ಲೂ ತನ್ನ ಕೆಟ್ಟ ಚಾಳಿ ಮುಂದುವರೆಸಿದ್ದ. ಹುಡುಗ ತನ್ನ ಸಹಪಾಠಿಗಳೊಂದಿಗೆ ಸದಾ ಕಾಲು ಕೆರೆದುಕೊಂಡು ಜಗಳ ಮಾಡುತ್ತಿದ್ದ. ಒಂದು ದಿನ ಜಗಳ ವಿಪರೀತಕ್ಕೆ ತಿರುಗಿ ಸಹಪಾಠಿಗೆ ಹೊಡೆದು ಬಿಟ್ಟ. ಅದರ ಪರಿಣಾಮ ಶಾಲೆಯಿಂದ ಅಮಾನತಾದ. ಈಗ ತಂದೆ ತಾಯಿಗೆ ಉಭಯ ಸಂಕಟ. ಮಗನಿಂದಾಗಿ ನುಂಗಲು ಆಗದ, ಉಗಳಲು ಆಗದ ಪರಿಸ್ಥಿತಿ ಬಂತು. ದಿನೇ ದಿನೇ ಕೆಡುತ್ತಿರುವ ಮಗನನ್ನು ಸರಿದಾರಿಗೆ ತರುವುದು ಅನಿವಾರ್ಯತೆಯಾಯಿತು. ಸರಿ, ತಂದೆ ಒಂದು ಉಪಾಯ ಮಾಡಿದ. ಹುಡುಗನಿಗೆ ಒಂದು ಶಿಕ್ಷೆ ನೀಡಲು ನಿರ್ಧರಿಸಿದ. ನೋಡು ಮಗನೇ, ನೀನು ಎಲ್ಲೆಲ್ಲಿ ಓಡಾಡಲು ಹೋಗುತ್ತೀಯೋ ಅಲ್ಲೆಲ್ಲ ಒಂದು ಕೈಚೀಲ ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು. ನಿನಗೆ ಯಾರ್ಯಾರನ್ನು ಕಂಡಾಗ ರೋಷ, ದ್ವೇಷ, ಕೋಪ ಬರುತ್ತದೋ ಆಗೆಲ್ಲ ಮನೆಗೆ ಬರಬೇಕು. ಅವರ ಹೆಸರಲ್ಲಿ ಒಂದು ಆಲೂಗಡ್ಡೆಯನ್ನು ನಿನ್ನ ಚೀಲದಲ್ಲಿ ಇಟ್ಟುಕೊಳ್ಳಬೇಕು. ಮತ್ತೆ ಹೊರಗಡೆ ಓಡಾಡುವಾಗಲೆಲ್ಲ ಅದನ್ನು ಹೊತ್ತುಕೊಂಡು ಹೋಗಬೇಕು ಎಂದು ಹೇಳಿದ್ದ. ಇದೇನು ಮಹಾಶಿಕ್ಷೆ ಎಂದುಕೊಂಡು ಹುಡುಗ ತಂದೆಯ ಮಾತನ್ನು ಒಪ್ಪಿಕೊಂಡ. ಸರಿ, ಮೊದಲ ದಿನವೇ ಹುಡುಗ ಐದು ಆಲೂಗಡ್ಡೆಗಳನ್ನು ತುಂಬಿಕೊಂಡಿದ್ದ. ಮರುದಿನ ಸಂಖ್ಯೆ ಹೆಚ್ಚುತ್ತಲೇ ಹೋಯಿತು. ತಾನು ಯಾರ್ಯಾರ ಜೊತೆ ಜಗಳ ಆಡುತ್ತಿದ್ದನೋ ಆಗೆಲ್ಲ ಆಲೂಗಡ್ಡೆಗಳನ್ನು ಚೀಲದಲ್ಲಿ ತುಂಬುತ್ತಿದ್ದ. ಹೀಗೆ ವಾರ ಕಳೆಯುವಷ್ಟರಲ್ಲಿ ಆಲೂಗಡ್ಡೆ ಸಂಖ್ಯೆ ಹೆಚ್ಚಾಗಿ ಅದನ್ನು ಹೊರಲಾರದ ಸ್ಥಿತಿಗೆ ತಲುಪಿಬಿಟ್ಟ. ಜೊತೆಗೆ ಕೈಚೀಲ ಸೇರಿದ ಆಲೂಗಡ್ಡೆಗಳು ಗಾಳಿ ಬೆಳಕು ಕಾಣದೆ ಅಲ್ಲೇ ಕೊಳೆಯಲಾರಂಭಿಸಿ ದುರ್ನಾತ ಬೀರಲಾರಂಭಿಸಿದವು. ಒಂದು ಕಡೆ ಭಾರ, ಇನ್ನೊಂದು ಕಡೆ ಸಹಿಸಲಾರದಷ್ಟು ವಾಸನೆಯಿಂದ ಆ ಹುಡುಗ ಸೋತು ಬಳಲಿ ಬೆಂಡಾದ. ತಂದೆಯ ಬಳಿ ಬಂದು, ಇದು ನನ್ನಿಂದ ಸಾಧ್ಯ ಇಲ್ಲ ಎಂದು ಚೀಲವನ್ನು ಕೆಳಗಿಟ್ಟ. ತಲೆ ನೇವರಿಸಿದ ತಂದೆ, ಮಗು, ನಾನು ನಿನಗೆ ಇದನ್ನೇ ಹೇಳಬಯಸಿದ್ದು. ಕೋಪ, ದ್ವೇಷ, ಅಸೂಯೆ ಈ ಕೆಟ್ಟ ಗುಣಗಳು ಈ ಆಲೂಗಡ್ಡೆಯಂತೆಯೇ ಹೆಚ್ಚು ಹೆಚ್ಚು ಸಂಗ್ರಹ ಆದಾಗಲೆಲ್ಲ ನಿನಗೆ ಹೊರಲಾರದಂಥ ಭಾರ, ಮತ್ತೆ ಉಸಿರಾಡಲಾಗದಷ್ಟು ವಾಸನೆ. ನೀನು ನಡೆದಾಡುವ ವಿಷದ ಕಾರ್ಖಾನೆಯಾಗುತ್ತೀಯ.
ದ್ವೇಷಕ್ಕೆ ನಮ್ಮನ್ನು ನಾಶಗೊಳಿಸುವ ಶಕ್ತಿ ಇದೆ. ಅದರ ಬದಲಿಗೆ ನೀನು ಆಯುರ ಆರೋಗ್ಯ ಶಾಂತಿ ಕಾಂತಿಯನ್ನು ನೀಡಬಲ್ಲ ಒಂದು ಅದ್ಭುತ ಶಕ್ತಿ ಇರುವ ಪ್ರೀತಿಯನ್ನು ನಿನ್ನ ಸುತ್ತಮುತ್ತಲಿನವರಿಗೆ ಹಂಚು. ಪ್ರೀತಿ ಎಲ್ಲವನ್ನೂ ಎಲ್ಲರನ್ನೂ ಒಂದುಗೂಡಿಸುತ್ತದೆ. ಪ್ರೀತಿ ಇದ್ದಲ್ಲಿ ಭೀತಿಯೇ ಇರದು ಎಂದು ಮಗನ ಮೈದಡವಿ ತಬ್ಬಿಕೊಂಡ. ಹುಡುಗ ತಪ್ಪನ್ನು ತಿದ್ದಿಕೊಂಡು ಮುಂದೆ ಉತ್ತಮ ವ್ಯಕ್ತಿಯಾದ. ಪ್ರೀತಿಯ ಬಂಧುಗಳೇ, ನಮ್ಮ ಹಿರಿಯರು ಹೇಳ್ತಾರೆ, ಈ ಕಾಮ, ಕ್ರೋಧ, ಲೋಭ, ಮೋಹ, ಮತ್ಸರ ಇವುಗಳು ಕಸ ಇದ್ದ ಹಾಗೆ, ನಮ್ಮ ದೇಹ ನಮ್ಮ ಮನೆ ಇದ್ದ ಹಾಗೆ. ನಮ್ಮ ಮನೆ ಒಳಗೆ ನಾವು ಕಸ ಹಾಕೊಂಡ್ರೆ ಅದರ ದುರ್ವಾಸನೆ ನಮ್ಮನ್ನ ಹಿಂಸಿಸುತ್ತೆ ಅಲ್ವಾ? ಅಂದ್ರೆ ನಮ್ಮ ಮನೆ ಒಳಗೆ ಬೆಂಕಿ ಹಾಕೊಂಡ್ರೆ ಅದು ಮೊದಲು ನಮ್ಮ ಮನೆನೇ ಸುಡುತ್ತೆ ಅಲ್ವಾ? ಅಂದ್ರೆ ನಾವು ಬೇರೆಯವ್ರ ಮೇಲೆ ಕೋಪ ಮಾಡ್ಕೋತೀವಿ, ಅದರಿಂದ ಅವರಿಗೆ ನಷ್ಟ ಆಗುತ್ತೆ ಅನ್ಕೋತೀವಿ. ಇದು ಎಷ್ಟು ಮೂರ್ಖತನ ಅಲ್ವಾ? ಬಂಧುಗಳೇ, ಸಮಾಜದಲ್ಲಿ ಎಲ್ಲ ಥರದ ಜನರು ಇದ್ದಾರೆ. ಕೆಲವೊಬ್ಬರಿಗೆ ಕೋಪವೇ ಉತ್ತರ ಅಂತ ಅನ್ಸುತ್ತೆ, ಅಲ್ಲಿ ಕೋಪದ ಅವಶ್ಯಕತೆ ಇದೆ ಅನ್ಸುತ್ತೆ. ಯಾಕಂದ್ರೆ ಕತ್ತೆಗೆ ಲತ್ತೆ ಪೆಟ್ಟು ಅನ್ನೋ ಹಾಗೆ. ಆದ್ರೆ ನಾನು ಹೇಳ್ತಿರೋದು ಅದನ್ನ ನಿಮ್ಮ ಮನಸ್ಸಿನಲ್ಲಿ ತುಂಬ್ಕೋಬೇಡಿ. ನೀವು ರಸ್ತೆಯಲ್ಲಿ ಹೋಗ್ತಿರ್ತೀರಿ, ಆಗ ಸಗಣಿ ತುಳಿತೀರಿ, ಅದನ್ನ ಅಲ್ಲೇ ತೊಳ್ಕೊಂಡು ಬರ್ತೀರಿ ಅಲ್ವಾ? ಹಾಗೆ ಈ ಋಣಾತ್ಮಕ ವ್ಯಕ್ತಿಗಳ ಜೊತೆ ಆಗುವ ಜಗಳನು ಬಿಟ್ಬಿಡ್ಬೇಕು. ಅದನ್ನ ಬಿಟ್ಟು ದ್ವೇಷ ತುಂಬಿಕೊಂಡ್ರೆ ನಾವು ತುಳಿದ ಸಗಣಿನ ಎತ್ಕೊಂಡು ಮನೆಗೆ ತಂದ ಹಾಗಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಬದಲಾಗಿ. ನಮ್ಮೆಲ್ರಿಗೂ ಶುಭವಾಗ್ಲಿ.